ಸರ್, ಇದೊಂದು ಸಾಮಾನ್ಯ ಘಟನೆ.
ಆಕಸ್ಮಿಕವಾಗಿ ನಡೆದಿದೆ ಘಟನೆ.
ಹೋಮ್ ಮಿನಿಸ್ಟ್ರು ನಿಮ್ಮೆಲ್ಲ ಚಾನಲ್ಗಳಿಗೆ ಮಾತನಾಡಿದ್ದನ್ನು ನಾನು ನೋಡಿದ್ದೇನೆ. ಹೋಮ್ ಮಿನಿಸ್ಟ್ರು ಇದೊಂದು ಕೋಮು ಗಲಭೆ ಅಂತ ಹೇಳಿ ಬಿಂಬಿಸಿಬಿಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಲ್ಲಿ ನಡೆದಿರುವಂಥ ಎಲ್ಲ ವಿದ್ಯಮಾನಗಳನ್ನು ಪರಿಶೀಲನೆ ಮಾಡಿದರೆ ಅತ್ಯಂತ ಪೂರ್ವನಿಯೋಜಿತವಾಗಿ ಅಲ್ಲಿ ರಾಡು, ಕಲ್ಲುಗಳು, ಮಚ್ಚು, ಲಾಂಗು ಎಲ್ಲ ಹಿಡ್ಕೊಂಬಂದು ಗಣಪತಿಯ ವಿಸರ್ಜನೆಯ ಸಂದರ್ಭದಲ್ಲಿ ಹಲ್ಲೆಯನ್ನು ಮಾಡಿದ್ದಾರೆ. ಪೆಟ್ರೋಲ್ ಬಾಂಬು ಒಗೆದಾರ ಮತ್ತು ಕಳೆದ ವರ್ಷವೂ ಸಹಿತ ಅಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಸರ್ಕಾರ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟು ನೀವು ಸಂಪೂರ್ಣವಾಗಿ ಶಾಂತತೆಯನ್ನು ಮೇಂಟೈನ್ ಮಾಡಿರಿ ಅಂದ್ರೆ ನನಗೆ ವಿಶ್ವಾಸದ ಪೊಲೀಸರು ಪರ್ಫೆಕ್ಟಾಗಿ ಹ್ಯಾಂಡಲ್ ಮಾಡ್ತಾರೆ, ಅದ್ರ ಬಗ್ಗೆ ಏನೂ ಪ್ರಶ್ನೆಯೇ ಇಲ್ಲ. ನಂದು ದೂರು ಪೊಲೀಸರಿಗಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ ತುಷ್ಟೀಕರಣದ ರಾಜಕಾರಣ ಏನು ಮಾಡ್ತಾಯಿದೆ. ಇಲ್ಲೇ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನನ್ನು ಸಂದರ್ಭದಲ್ಲಿ ಯಾವುದೇ ಒಂದು ಫೈರಿಂಗು ಇತ್ಯಾದಿ ಮಾಡಲಾರ್ದೆ ಎಲ್ಲರನ್ನೂ ಚದುರಿಸಿದರು ಮತ್ತು ಯಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಬೇಕು ಅನ್ನುವಂಥ ಒಂದು ದುರುದ್ದೇಶ ಇಟ್ಕೊಂಡು ಬಂದಿದ್ದರು ಅವ್ರನ್ನೆಲ್ಲ ಸರಿಯಾಗಿ ಅರೆಸ್ಟ್ ಮಾಡಿ ಸುಮಾರು 2-2.5 ವರ್ಷಗಳ ಕಾಲ ಅವರಿಗೆ ಯಾವುದೇ ರೀತಿ ಬೇಲು ಇತ್ಯಾದಿ ಸಿಗಲಾರ್ದಂತೆ ಸರಿಯಾದಂಥ ಕೇಸನ್ನು ನಡೆಸಿದರು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಮಿಡಿಯೇಟ್ ಸ್ಟ್ಯಾಂಡ್ ಚೇಂಜ್ ಆಯಿತು, ಅವ್ರು ಬೇಲ್ ಮೇಲೆ ಬಿಡುಗಡೆ ಆದರು. KG Halli, DJ Halli ಅದೇ ಸ್ಥಿತಿ ಆಯಿತು. ಮತ್ತು ಕುಕ್ಕರ್ ಸ್ಫೋಟ ಆದಾಗ ಬ್ರದರ್ ಅಂತ ಕರೆದ್ರು. ರಾಮೇಶ್ವರ ಕೆಫೆ ಸ್ಫೋಟ ಆದಾಗ ಏನಂತ ಗೊತ್ತಾಗೋಕ್ಕಿಂತ ಮೊದಲು ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳಿದರು. ಅದಾದ ನಂತರ ಇನ್ನೊಬ್ಬರು ಹೇಳಿದರು, ಎರಡು ಹೋಟೆಲ್ಗಳ ಮಧ್ಯೆ ಒಂದು ಸ್ಪರ್ಧೆ ರೈವಲರಿ ಕಾರಣದಿಂದ ಅವರು ಮಾಡಿದ್ದಾರೆ ಅಂತ. ಅಂದ್ರೆ ನೀವು ಇನ್ನು ಆ್ಯಂಟಿಸಿಪೇಷನ್, ನೀವು ಪ್ರೀಜಡ್ಜ್ ಮಾಡಿಬಿಡ್ತಾ ಇದ್ದೀರಿ. ಇದರಲ್ಲಿ ಭಯೋತ್ಪಾದನೆ ಆ್ಯಂಗಲ್ ಇದೆಯೋ ಇಲ್ಲೋ ಇದ್ಯಾವುದೂ ನೋಡಲಾರ್ದೆ ನೀವು ಯಾವಾಗ ಅವರಿಗೊಂದು ಬೆನಿಫಿಟ್ ಆಫ್ ಡೌಟ್, ಸಂಶಯದ ಆಧಾರದ ಮೇಲೆ ಅವ್ರು ಮಾಡಿರಲಿಕ್ಕಿಲ್ಲ ಅನ್ನುವಂಥದ್ದು ಕೊಟ್ಟು, ಯಾಕೆ ಅಂತಂದ್ರೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದೆ. ಈ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ನಿಂದಾಗಿ ಅವರಿಗೆ ನೀವು ಕನ್ಸೆಷನ್ ಕೊಡ್ತೀರಿ ಅಂತ ಅರ್ಥ ಆಗ್ಯದ ಮತಾಂಧ ಶಕ್ತಿಗಳಿಗೆ. ಈ ಮತಾಂಧ ಶಕ್ತಿಗಳು ಇವರು ಈ ಕಾರಣದಿಂದಾಗಿ ಅವರಿಗೆ ಅನ್ನಿಸ್ತದೆ ಈ ಸರ್ಕಾರ ನಮ್ಮದು, ಇಸ್ಲಾಮಿಕ್ ಮತಾಂಧ ಶಕ್ತಿಗಳಿಗೆ. ನಾನು ಎಲ್ಲ ಮುಸಲ್ಮಾನರು ಮತಾಂಧರು ಅಂತ ನಾನು ಆರೋಪ ಮಾಡ್ತಾ ಇಲ್ಲ, ಆದರೆ ಯಾರ್ಯಾರು ಈ ಘಟನೆಯಲ್ಲಿ ಇಲ್ಲಿಯವರೆಗೆ ಭಯೋತ್ಪಾದನೆಯಲ್ಲಿ ಮತ್ತು ಈ ರೀತಿಯ ಘಟನೆಯಲ್ಲಿ ಪಾತ್ರ ಇದ್ದಾರೆ ಅವರೆಲ್ಲ ಆ ಕಮ್ಯುನಿಟಿಗೆ ಸೇರಿದವರು. ಅವ್ರಿಗೇನು ಅನ್ನಿಸ್ತಾ ಇದೆ ಅಂತಂದ್ರೆ ಈ ಸರ್ಕಾರದಲ್ಲಿ ನಮಗೆ ರಕ್ಷಣೆ ಸಿಗ್ತದೆ, ಹೀಗಾಗಿ ನೋಡ್ರಿ, ಎಂಥ ದುರ್ದೈವದ ಸ್ಟೇಟ್ಮೆಂಟ್ ಒಬ್ಬ ಗೃಹ ಮಂತ್ರಿಗಳದು. ಇದೊಂದು ಕೋಮು ಗಲಭೆ ಅಲ್ಲ. ಆಯ್ದಾಯ್ದು ಬರೀ ಹಿಂದೂಗಳ ಮನೆಗೆ ಬೆಂಕಿ ಹಚ್ಚ, ಅಂಗಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಆಯ್ದೋಗುವಂಥ ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ, ರಾಡು ಇತ್ಯಾದಿ ತೆಗೆದುಕೊಂಡು ಕಲ್ಲಿನ ಗುಂಪೆಯನ್ನು ಕೂಡಿ ಹಾಕಿಟ್ಟಿದ್ದಾರೆ. ಇದೆಲ್ಲ ಆದ ನಂತರ ಒಬ್ಬ ಹೋಮ್ ಮಿನಿಸ್ಟರ್ ಹೆಂಗೆ ಹೇಳಬೇಕಾಗಿತ್ತು? ಅಲ್ಲಿನ SP ಅವರಿಗೆ, ಅಲ್ಲಿನ ಉಳಿದ ಪೊಲೀಸ್ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಏನು ಹೇಳಬೇಕಾಗಿತ್ತು? ನಾವು ಇದ್ದೀವಿ, ಯಾರು ಇದನ್ನು ಮಾಡಿದ ಅವ್ರು ಒದ್ದು ಒಳಗೆ ಹಾಕ್ರಿ ಅಂತ. ಅದರಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕೆ ಹೋಗಿದ್ದಾರೆ. ಯಾರು ಗಣಪತಿ ಮೆರವಣಿಗೆ ಮಾಡೋಕ್ಕೆ ಹೊರಟಿದ್ದಾರೆ ಅವ್ರನ್ನೂ ಅರೆಸ್ಟ್ ಮಾಡ್ತಾರೆ. ಬ್ಯಾಲೆನ್ಸ್ ಅದರಲ್ಲಿಯೂ 10 ಜನ ಮುಸಲ್ಮಾನರು, 10 ಜನ ಹಿಂದೂಗಳು. ಈ ಸೆಕ್ಯುಲರಿಸಮ್ನಿಂದಾಗಿ ದೇಶ ಹಾಳಾಗ್ಯದ. ಸೆಕ್ಯುಲರಿಸಮ್ ಅಂದು ಸಹಜ ಸ್ವಭಾವ ಆಗಬೇಕು ಹೊರತಾಗಿ ಅವ್ರೇನು ದಾದಾಗಿರಿ ಮಾಡಿದರು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅವರಿಗೆ ಒಂದು ರೀತಿಯಲ್ಲಿ ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು, ಸಪೋರ್ಟ್ ಮಾಡುವಂಥ ಕೆಲಸವನ್ನು ಮಾಡಿದರೆ ಯಾವ ಪೊಲೀಸರು ಏನೂ ಆ್ಯಕ್ಷನ್ ಮಾಡೋಕ್ಕಾಗಲ್ಲ. ಯಾಕಂದರೆ ರಾಜಕೀಯ ಬೆಂಬಲ ಇದ್ದಾಗ, ಸರ್ಕಾರದ ಬೆಂಬಲನೇ ಅವ್ರಿಗಿದ್ದಾಗ ಏನಾಗತ್ತೆ ಹೇಳ್ರಿ? ಹಿಂದೆ ಎಲ್ಲ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ಸಹಿತ ಕಾಂಗ್ರೆಸ್ಸಿನ ಧೋರಣೆ ಇದೇ ಆಗಿದೆ.